ಕಳೆದ 11 ವರ್ಷಗಳಲ್ಲಿ ಗುರುವಾರದಂದು ಗುರುಪೂರ್ಣಿಮಾ ಬಂದಿರಲಿಲ್ಲ. ಆದರೆ ಈ ಬಾರಿ ಗುರುವಾರವೇ ರಾಯರ ವಾರ ಗುರುವಾರ ಬಂದಿರುವ ಕಾರಣ ಈ ಬಾರಿ ಭಕ್ತರ ನಿರೀಕ್ಷೆಯಂತೆ ಅದ್ದೂರಿಯಾಗಿ ಶ್ರೀ ಸಾಯಿ ಗುರುಪೂರ್ಣಿಮೆ ಜಾತ್ರಾ ಮಹೋತ್ಸವ 2025 ಹಾಗೂ ಶ್ರೀ ಸತ್ಯನಾರಾಯಣ ಸ್ವಾಮಿ ಪೂಜಾ ಕಾರ್ಯಕ್ರಮ ಆಚರಣೆ ನಡೆಯಲಿದೆ ಎಂದು ಶ್ರೀ ವೆಂಕಟಸಾಯಿ ಸೇವಾ ಟ್ರಸ್ಟ್ ಅಧ್ಯಕ್ಷ ಬಿಸಿ ಸಂಜೀವ್ ಮೂರ್ತಿ ಹೇಳಿದ್ದಾರೆ. ಚಳ್ಳಕೆರೆ ನಗರದ ಪಾವಗಡ ರಸ್ತೆಯ ಶ್ರೀ ಸಾಯಿ ಮಂದಿರದಲ್ಲಿ ಆಯೋಜಿಸಿದ್ದ ಸುದ್ದಿಗೋಷ್ಠಿಯಲ್ಲಿ ಭಾಗವಹಿಸಿ ಮಾತನಾಡಿದರು. ಕಳೆದ 11 ವರ್ಷಗಳಿಂದ ಸತತವಾಗಿ ಗುರುಪೂರ್ಣಿಮಾ ಆಚರಿಸುತ್ತಿದ್ದೇವೆ. ಆದರೆ ಈ ಬಾರಿ ವಿಶೇಷವಾಗಿ ಶ್ರೀ ಸಾಯಿ ಗುರುಪೂರ್ಣಿಮೆ ಜಾತ್ರಾ ಮಹೋತ್ಸವ ಮಾಡಲಾಗುತ್ತಿದೆ ಎಂದಿದ್ದಾರೆ. ಇದೇ ಸಂದರ್ಭದಲ್ಲಿ ಹೂವಿನ ಜಗದೀಶ್ ಮತ್ತು ಕಾರ್ತಿಕ್ ಎಸ್ ಮೂರ್ತಿ ಮಾತನಾಡಿದ್ದಾರೆ. ಇದೇ ಸಂದರ್ಭದಲ್ಲಿ ಟ್ರಸ್ಟಿ ಜಗದೀಶ್, ಬಿಸಿ ಸತೀಶ್, ಹೂವಿನ ಜಗದೀಶ್, ರವಿಪ್ರಸಾದ್, ಟ್ರಸ್ಟಿ ಬಿಸಿ ವೆಂಕಟೇಶ್, ಶ್ರೀನಿವಾಸ್, ನಾಗೇಶ್, ಕಾರ್ತಿಕ್ ಮೂರ್ತಿ, ವಿಕಾಸ್, ಯೋಜನೆ ಮತ್ತು ಪ್ರಚಾರ ಹಾಗೂ ಸಾಂಸ್ಕೃತಿಕ ಸಮಿತಿ ಮುಖ್ಯಸ್ಥರಾದ ಚಿದಾನಂದಮೂರ್ತಿ, ಸುರೇಶ್, ರವಿಕುಮಾರ್ ಇತರರು ಹಾಜರಿದ್ದರು.
ಬಸವಲಿಂಗಾನಂದ ಸ್ವಾಮೀಜಿಗಳು ಬರ್ತಾರೆ. ಆ ಕಾರ್ಯಕ್ರಮವನ್ನು ನಮ್ಮ ಲೋಕಸಭಾ ಸದಸ್ಯರಾದಂಥ ಗೋವಿಂದ ಕಾರಜೋಳ ಅವರು ಮತ್ತು ನಮ್ಮ ಜಿಲ್ಲಾ ಮಂತ್ರಿಗಳಾಗಿರ್ತಕ್ಕಂಥ ಶ್ರೀಮಾನ್ ಜಿ ಸುಧಾಕರ್ ಅವರು ಉದ್ಘಾಟನೆಯನ್ನು ಮಾಡ್ತಾರೆ. ಈ ಸಭೆಯ ಅಧ್ಯಕ್ಷತೆಯನ್ನು ನಮ್ಮ ಟ್ರಸ್ಟ್ನಾಗೆ ಮುಂಚೆಯಿಂದನೂ ಸಹ ಭಾಳಷ್ಟು ಸಹಕಾರವನ್ನು ಕೊಟ್ಕೊಂಡು ಬಂದು ಅವರು ಶಾಸಕರಾದ ಸಂದರ್ಭದಲ್ಲೇ ನಮ್ಮ ಒಂದು ಪ್ರಾಜೆಕ್ಟು ಸಹ ಪ್ರಾರಂಭ ಆಯಿತು. ರಘುಮೂರ್ತಿಯವರು ಶಾಸಕರಾದಾಗ ಆ ಸಂದರ್ಭದಿಂದ ನಮ್ಮ ಜೊತೆಗೆ ಅವ್ರು ಕೈ ಜೋಡಿಸಿದ್ದಾರೆ. ಇವತ್ತು ಈ ಒಂದು ಸಾಯಿ ಮಂದಿರ ಇಷ್ಟು ಚೆನ್ನಾಗಿ ಬೆಳೀಲಿಕ್ಕೆ ಅವ್ರ ಸಹಕಾರ ನಮಗೆ ಭಾಳಷ್ಟು ಸಿಕ್ಕಿದೆ. ಮುಂದಿನ ದಿನಗಳಲ್ಲಿ ಯಾವಾಗಲೂ ನಮ್ಗೆ ಸಹಕಾರವನ್ನು ಕೊಡ್ತಾರೆ. ಸುಮಾರು 5-6 ವರ್ಷದಿಂದ ಪ್ರತಿ ವರ್ಷವೂ ಅವರು ಲಾಡು ಪ್ರಸಾದವನ್ನು ಅವರೇ ವೈಯಕ್ತಿಕವಾಗಿ ಹಣವನ್ನು ನೀಡಿ ಕೊಡಿಸ್ತಾ ಇದ್ದಾರೆ. ಈ ವರ್ಷವೂ ಸಹ ಅವರೇ ಮಾಡಿಸ್ತಾ ಇದ್ದಾರೆ. ಅದೇ ರೀತಿಯಾಗಿ ಇಲ್ಲಿ ಆಗಿರ್ತಕ್ಕಂಥ ರಸ್ತೆ ಅಭಿವೃದ್ಧಿ ಇರ್ಬೋದು, ಮತ್ತು ಅವರು ವೈಯಕ್ತಿಕವಾಗಿ ಮೇಲ್ಗಡೆ ಹಾಲ್ ಕಟ್ಟಬೇಕಾದ್ರೆ ಅವರು 10 ಲಕ್ಷ ದೇಣಿಗೆ ಇರ್ಬೋದು, ಈಗ ಅನೇಕ ನಮಗೆ ಸಹಕಾರವನ್ನು ಕೊಟ್ಟಿದ್ದಾರೆ. ಆಮೇಲೆ ಇಲ್ಲಿ RCC ಹಾಕ್ಬೇಕಾದ್ರೆ ಅವರು ಸಿವಿಲ್ ಇಂಜಿನಿಯರ್ ಆಗಿರೋದ್ರಿಂದ ನಮ್ಮ ದೇವಸ್ಥಾನದ ಸೂಪರ್ವೈಸಿಂಗ್ ಸಮೇತ ಮಾಡಿದ್ದಾರೆ. ಅವರು ಯಾವ ಥರ RCC ಹಾಕಬೇಕು, ಯಾವ ಥರ ಇದು ಮಾಡಬೇಕು, ನಮಗೆಲ್ಲ ಗೈಡ್ ಮಾಡಿದ್ದಾರೆ. ಇದರಲ್ಲಿ ಅವ್ರದ್ದು ಒಂದು ಭಾಳಷ್ಟು ಪಾಲು ಈ ಸಂದರ್ಭದಲ್ಲಿ ಇದೆ ಅಂತ ಹೇಳಿಕ್ಕೆ ಆಗೋದಿಲ್ಲ. ಅವರ ಒಂದು ಅಧ್ಯಕ್ಷತೆಯಲ್ಲಿ ಆ ಕಾರ್ಯಕ್ರಮವಾಗುತ್ತೆ. ಆ ಸಂದರ್ಭದಲ್ಲಿ ಮುಖ್ಯ ಅತಿಥಿಗಳಾಗಿ ನಮ್ಮ ಚಿತ್ರದುರ್ಗ ವಿಧಾನಸಭಾ ಸದಸ್ಯರಾದಂಥ ವೀರೇಂದ್ರ ಪಪ್ಪಿ ಅವರು, ಮತ್ತು MLC ಆಗಿರ್ತಕ್ಕಂಥ ನವೀನ್ ಅವ್ರಿಗೂ, ಮತ್ತು ನಮ್ಮ ಹೊಸದಾಗಿ ನಮ್ಮ ಜಿಲ್ಲಾ BJP ಅಧ್ಯಕ್ಷರಾಗಿ ಮತ್ತು ಯುವಕರು ಮತ್ತು ಸಮಾಜ ಸೇವಕರಾಗಿದ್ದ ಕುಮಾರಸ್ವಾಮಿ ಅವರು ಈ ಒಂದು ಸಂದರ್ಭದಲ್ಲಿ ನಾವು ಆಹ್ವಾನಿಸಿದ್ದೀವಿ. ಅವರು ಸಹ ಎಲ್ಲರೂ ಬರ್ತಾರೆ. ಆ ಕಾರ್ಯಕ್ರಮವನ್ನು ಅಧಿಕೃತವಾಗಿ ಉದ್ಘಾಟನೆ ಮಾಡಿ ಅವತ್ತು ನಿರಂತರವಾಗಿ ಭಜನಾ ಕಾರ್ಯಕ್ರಮ, ಸಾಂಸ್ಕೃತಿಕ ಕಾರ್ಯಕ್ರಮಗಳು ಇರ್ತವೆ. ಸಾಯಂಕಾಲ ಮತ್ತೆ ಒಂದು ಕಾರ್ಯಕ್ರಮಗಳನ್ನು ಮಾಡೋದ್ರ ಮೂಲಕ ಮತ್ತೆ 10ನೇ ತಾರೀಕು ಬೆಳಗ್ಗೆ ಕಾಕಡಾರತಿ ಮತ್ತು ಸತ್ಯನಾರಾಯಣ ಸ್ವಾಮಿ ಪೂಜೆ, ಮತ್ತು 12 ಗಂಟೆಗೆ ಮತ್ತು ಆರತಿ, ಮತ್ತು ಭಜನೆಗಳು, ಕಾರ್ಯಕ್ರಮಗಳು, ಸಾಂಸ್ಕೃತಿಕ ಕಾರ್ಯಕ್ರಮಗಳು, ಹೀಗೆ ನಿರಂತರವಾಗಿ ರಾತ್ರಿ 11 ಗಂಟೆವರೆಗೂ ಪಲ್ಲಕ್ಕಿ ಉತ್ಸವ ಮುಗಿಯೋವರೆಗೂ ನಿರಂತರವಾಗಿ ಮಾಡ್ತಕ್ಕಂಥ ಒಂದು ಕೆಲಸವನ್ನು ನಾವು ಈಗಾಗಲೇ ನಮ್ಮ ಆಹ್ವಾನ ಪತ್ರಿಕೆಯಲ್ಲಿ ಎಲ್ಲ ಸಂಕ್ಷಿಪ್ತವಾಗಿ ನಾವೆಲ್ಲ ಇದು ಮಾಡಿದ್ದೀವಿ. ಸಾಕಷ್ಟು ಭಜನಾ ತಂಡಗಳು ನಾವು ಬರ್ತೀವಿ, ನಾವು ಭಜನೆ ಮಾಡ್ತೀವಿ ಅಂತೀವಿ. ಅವ್ರಿಗೆಲ್ಲರಿಗೂ ಒಂದು ಸ್ವಲ್ಪ ಸ್ಥಳಾವಕಾಶವನ್ನು ಮತ್ತು ಸಮಯಾವಕಾಶವನ್ನು ಮಾಡಿ ಎಲ್ಲರೂ ಸೇವೆಯನ್ನು ಮಾಡಲಿಕ್ಕೆ ಅವಕಾಶವನ್ನು ನಾವು ಟ್ರಸ್ಟ್ನವರು ಮಾಡಿಕೊಡ್ತಾ ಇದ್ದೀವಿ. ನಮ್ಮ ಎಲ್ಲ ವಿಶೇಷವಾಗಿ ಈ ಸಾರಿ ಇನ್ನೂ ಹೆಚ್ಚಿನಾಗಿ, ಮುಂಚೆ ಎಲ್ಲ ಇಲ್ಲಿ ಯಾವ ಮನೆಗಳೇ ಇರಲಿಲ್ಲ. ಇಲ್ಲಿ ಸುಮಾರು ಈಗ ಒಂದು 25 ಮನೆ ಆಗಿದೆ. ಅವರು ಭಾಳ ಸಹಕಾರ ಕೊಡ್ತಿದ್ದಾರೆ. ಆ ಮನೆಗಳು ಸುಮಾರು ಅವರೊಂದು 100 ಜನ ಆಗ್ತಾರೆ, ಒಂದೊಂದು ಮನೆಗೆ 4 ಜನ ಅಂದ್ರೆ ಒಂದು 500 ಜನ ಅವ್ರು ಆಗ್ತಾರೆ. ಅವರೆಲ್ಲ ಸ್ವಯಂ ಸೇವಕರು ಬಂದಿದ್ದೀವಿ ನಮ್ಮೆಲ್ಲರ ಸಹಕಾರದಿಂದ. ಮುಂದಿನ ದಿನಗಳಲ್ಲಿ ನಾವು ಏನು 9ನೇ ತಾರೀಕು ಬೆಳಿಗ್ಗೆ ಒಂದು ಬಾಬಾ ಅವರ ಒಂದು ಮೆರವಣಿಗೆಯನ್ನು ಮಾಡ್ಕೊಂತ ಆ ಮೆರವಣಿಗೆಯಲ್ಲಿ ನಮ್ಮ ದಾಸನಾಯಕನಹಟ್ಟಿಯ ವಾಲ್ಮೀಕಿ ಮಠದ ಸ್ವಾಮೀಜಿಗಳು ಉದ್ಘಾಟನೆಯನ್ನು ಮಾಡ್ತಾರೆ. ಅದಾದ ನಂತರ 12 ಗಂಟೆಗೆ ಮಾದರ
ಪತ್ರಕರ್ತ ಬಂಧುಗಳಿಗೂ ಮತ್ತು ಸಾಯಿ ಭಕ್ತರಿಗೆ ನಮಸ್ಕರಿಸುತ್ತಾ, ಈ ಬಾರಿ ಪ್ರತಿ ಬಾರಿ ಅಂತ ಈ ಬಾರಿ ಸ್ವಲ್ಪ ಜನ ಜಾಸ್ತಿ ಎಕ್ಸ್ಪೆಕ್ಟ್ ಮಾಡಿರೋದ್ರಿಂದ ಭದ್ರತೆಗೆ ನಾವು ವಿಶೇಷವಾಗಿ ತುಮಕೂರಿಂದ ಭದ್ರತಾ ಸಿಬ್ಬಂದಿಯನ್ನು ನೇಮಿಸಿದ್ದೀವಿ. ಅವರು 2 ದಿನವೂ ಒಂದು 15-15 ಜನ ಭದ್ರತೆಗಾಗಿ ನಿಯೋಜನೆ ಮಾಡಿ, ಅದ್ರ ಜೊತೆಗೆ ಎಲ್ಲ ಪೊಲೀಸ್ ಡಿಪಾರ್ಟ್ಮೆಂಟ್ಗೆ ಎಲ್ಲ ಇಲಾಖೆಗಳಿಗೂ ನಾವು ಅಲ್ಲೇ ಮಾಹಿತಿ ಇದ್ರ ಬಗ್ಗೆ ಕೊಟ್ಟು ಅವ್ರ ಕಡೆಯಿಂದ ರಕ್ಷಣೆ ಕೋರಿ ಅವ್ರಿಗೂ ಎಲ್ಲ ಮನವಿ ಪತ್ರ ಸಲ್ಲಿಸಿದ್ವಿ. ಇದನ್ನು ನೀವು ತುಂಬ ಚೆನ್ನಾಗಿ ಪ್ರಚಾರ ಮಾಡಿ ಸಾಯಿಬಾಬಾ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಬೇಕು.
ಹಾಗೆ ಎಲ್ಲ ಪತ್ರಕರ್ತ ಬಂಧುಗಳಿಗೆ ವಂದಿಸುತ್ತಾ, ಈ ವರ್ಷ 12ನೇ ಗುರುಪೂರ್ಣಿಮೆ ಆಗಿರೋದ್ರಿಂದ ಯಾವುದೇ ಒಂದು ಕಾರ್ಯಕ್ರಮ ಮಾಡಿದ್ರು ಅದಕ್ಕೆ ಪೂರ್ವ ಸಿದ್ಧತೆ ತುಂಬ ಇಂಪಾರ್ಟೆಂಟು. ಆ ಪೂರ್ವ ಸಿದ್ಧತೆ ವಿಷಯದಲ್ಲಿ ನಮ್ಮ ಅಧ್ಯಕ್ಷರು ಯಾವತ್ತೂ ಸೋಲೋದಿಲ್ಲ. ಲಾಸ್ಟ್ ಈಗ ಇನ್ನೊಂದು 2 ತಿಂಗಳಿಗೆ ಗುರುಪೂರ್ಣಿಮೆ ಬರುತ್ತೆ ಅನ್ನಂಗೆ ಒಂದು ಪೂರ್ವಭಾವಿ ಸಭೆ ಕರೆದು ಎಲ್ಲರ ಹತ್ರ ಮಾತಾಡಿ, ಅವಾಗಿಂದನೂ ಪ್ರತಿ ವಾರ, ಪ್ರತಿ ಗುರುವಾರ ಅಥವಾ ಭಾನುವಾರ ಒಂದು ಪೂರ್ವಭಾವಿ ಸಭೆಯನ್ನು ಕರೀತಾನೆ ಇದ್ರು. ಪ್ರತಿ ಪೂರ್ವಭಾವಿ ಸಭೆಯಲ್ಲಿ ಏನೇನಾಗಿದೆ ಹಿಂದೆ, ಏನೇನು ಮಾಡಬೇಕು ನಾವು, ಏನೇನು ಕಾರ್ಯವೈಖರಿಗಳನ್ನ ಏನೇನು ನಾವು ಅಳವಡಿಸ್ಕೊಬೇಕು, ಯಾರ್ಯಾರಿಗೆ ಯಾವ್ದ್ಯಾವ್ದು ಏನು ಜವಾಬ್ದಾರಿಗಳನ್ನ ಕೊಡಬೇಕು ಅಂತಂದ್ಬಿಟ್ಟು ಪ್ರತಿಯೊಂದನ್ನು ಅವ್ರಿಗೆಲ್ಲ ಕೊಟ್ಟು ಒಂದು ಪ್ಲ್ಯಾಂಡಾಗಿ ಮಾಡ್ಕೊಂಡು ಬಂದಿರೋದು ಪ್ರತಿ ವರ್ಷ ಸಕ್ಸಸ್ಫುಲ್ ಆಗೋದಕ್ಕೆ ಇದೊಂದು ಕಾರಣ. ಆ್ಯಂಡ್ ಈಗ ಲಾಸ್ಟ್ 12 ವರ್ಷದಲ್ಲಿ ಇದು ಮೊದಲನೇ ಬಾರಿ ಗುರುವಾರ ಬಂದಿರೋದು ಅಂತ ಅನ್ಕೊಂತೀನಿ. ಹಂಗಾಗಿ ಈ ವರ್ಷ ಭಾಳ ನಿರೀಕ್ಷೆ ಇದೆ, ಸಾಕಷ್ಟು ಜನ ಬರ್ಬೋದು ಅಂತಂದ್ಬಿಟ್ಟು. ಅದರಂತೆ ನಾವು ಈಗ ಕಂಪ್ಲೀಟ್ ನಮ್ಮ ಚಳ್ಳಕೆರೆ ಟೌನ್ ಪೂರ್ತಿ ದೇಣಿಗೆ ಸಂಗ್ರಹಣೆ ಮಾಡಿದ್ದೀವಿ. ನಾವು ಅಂದ್ಕೊಂಡಿರೋಷ್ಟು ಮಟ್ಟಕ್ಕೆ ರೀಚ್ ಆಗಿದ್ದೀವಿ ಅನಿಸುತ್ತೆ. ಇನ್ನೂ ಸ್ವಲ್ಪ ಬಾಕಿ ಇದೆ, ಅದನ್ನು ಮಾಡಬೇಕು. ನಮ್ಮ ದೇಣಿಗೆ ಸಂಗ್ರಹಣೆ ಜೊತೆಗೆ ಎಲ್ಲರನ್ನೂ ಇನ್ವೈಟ್ ಕೂಡ ಮಾಡಿದ್ವಿ. ಎಲ್ಲೆಲ್ಲಿ ನಾವು ದೇಣಿಗೆಗೆ ಹೋಗ್ತೀವಿ ಅವ್ರನ್ನೆಲ್ಲ ಇನ್ವೈಟ್ ಮಾಡಿ ನಮ್ಮ ಗುರುಪೂರ್ಣಿಮೆಗೆ ಬರಬೇಕು ಅಂತ ಇನ್ವಿಟೇಷನ್ ಕೊಟ್ಟು ಅವ್ರ ಕಡೆಯಿಂದ ನಾವು ದೇಣಿಗೆ ಸಂಗ್ರಹಣೆ ಮಾಡಿಕೊಂಡು ಬರ್ತೀವಿ. ಸೊ ಇನ್ನೇನು ತುಂಬ ಹತ್ರದಲ್ಲಿದೆ, ಇನ್ನೊಂದು ವಾರ ಉಳ್ಕೊಂಡಿದೆ.
ಸಾಕಷ್ಟು ಪ್ರಚಾರ ಆಗಿದೆ. ನಿಮ್ಮ ಮೂಲಕ ಕೂಡ ಒಂದಷ್ಟು ಪ್ರಚಾರ ಆಗುತ್ತೆ ಅಂತ ನಾವು ಭಾವಿಸಿದ್ದೀವಿ. ತಾವು ಎಲ್ರಿಗೂ ಬಂದಿರೋದಕ್ಕೆ ವಂದಿಸ್ತಾ.
ಇಲ್ಲಿ ಬಂದಿರತಕ್ಕಂಥ ಎಲ್ಲ ಪತ್ರಕರ್ತ ಮಿತ್ರರೇ, ಗುರುಪೂರ್ಣಿಮೆ ಕಾರ್ಯಕ್ರಮ ಪ್ರತಿ ವರ್ಷದಂತೆ ಈ ವರ್ಷ ಸಹ 9 10ಕ್ಕೆ ಇದೆ. ಈ ಸಲ ಗುರುವಾರ ಬಂದಿರೋದ್ರಿಂದ ವಿಶೇಷವಾಗಿ ಜನನೂ ಜಾಸ್ತಿ ಆಗ್ಬೋದಂತ ಎಕ್ಸ್ಪೆಕ್ಟೇಷನ್ ಇದೆ. ಸುಮಾರು ಹೋದ ತಿಂಗಳು 9ನೇ ತಾರೀಕು ರಥ ಪ್ರಾರಂಭ ಆಯಿತು. ಅಲ್ಲಿಂದ ನಿರಂತರವಾಗಿ ಸುಮಾರು 200ಕ್ಕೂ ಹೆಚ್ಚು ಹಳ್ಳಿಗಳು ಎಲ್ಲ ಕಡೆ ರೀಚ್ ಆಗಿದೆ. ಉದ್ದೇಶ ಒಂದೇ ರಥದ್ದು, ಎಲ್ಲ ಕಡೆ ಜನಗಳಿಗೂ ಇನ್ವೈಟ್ ಮಾಡ್ದಂಗೂ ಆಗುತ್ತೆ. ಬಾಬಾ ಅವರ ಒಂದು ಏನು ಒಂದು ತತ್ವ ಇದೆಯೋ, ಭಿಕ್ಷಾಟನೆ ಮುಖಾಂತರ ಪ್ರತಿಯೊಬ್ಬರ ಹತ್ರ ಪಡೆದು ಅದು ಪ್ರತಿಯೊಬ್ಬರಿಗೂ ಅಂಟಬೇಕು ಅನ್ನೋ ಒಂದು ತತ್ವ ಇದೆಯೇ, ಆ ಒಂದು ತತ್ವ ಸಿದ್ಧಾಂತವನ್ನು ಇಟ್ಕೊಂಡು ಹಳ್ಳಹಳ್ಳಿಗೂ ಹೋಗಿ ಅವ್ರು ಏನೇ ಕೊಡಲಿ, ಅರ್ಧ ಕೆಜಿ ಕೊಡಲಿ, ಇದು ಕೊಡಲಿ, ಏನೇ ಒಂದು ಭಿಕ್ಷಾಟನೆ ಏನೇ ಕೊಡಲಿ ಅಂತ ಪ್ರತಿ ದಿನ ಸುಮಾರು ಭಿಕ್ಷಾಟನೆಯಿಂದನೇ ಸುಮಾರು 10ರಿಂದ 15 ಪ್ಯಾಕೆಟ್ ಅಕ್ಕಿ ಬರ್ತಾ ಇದೆ. ಸುಮಾರು ಒಂದು 40ರಿಂದ 50 ಕೆಜಿ ಬೆಲ್ಲ ಬರ್ತಾ ಇದೆ, 50ರಿಂದ 60 ತೆಂಗಿನಕಾಯಿ ಬರ್ತಾ ಇದೆ. ಈ ಥರ ಪ್ರತಿನಿತ್ಯ ಬರ್ತಾ ಇದೆ. ಹಾಗಾಗಿ ಜನಗಳು ಒಳ್ಳೆ ಚೆನ್ನಾಗಿ ಸ್ಪಂದನೆ ಮಾಡ್ತಾ ಇದ್ದಾರೆ. ಹಾಗಾಗಿ ಈ ವರ್ಷನೂ ಯಶಸ್ವಿ ಆಗಲಿ ಅಂತೇಳಿ ಹಾರೈಸ್ತಾ, ತಾವು ಸಹ ಪ್ರತಿ ವರ್ಷ ಸುಮಾರು 12 ವರ್ಷದಿಂದ ಪತ್ರಿಕೆ ಮುಖಾಂತರ ನಾವು ಏನು ಪ್ರಚಾರ ಮಾಡ್ತೀವೋ ಅದ್ರ ಡಬಲ್ ಎರಡರಷ್ಟು ಸಹ ನಿಮ್ಮ ಮುಖಾಂತರನೂ ಜನಗಳು ತಲುಪ್ತಾ ಇದೆ. ಯಾಕೆಂದ್ರೆ ನಿಮ್ಮಲ್ಲಿ ಅಫಿಷಿಯಲೇ ತಲುಪುತ್ತೆ. ನಾವೇನೋ ಜನಗಳಿಂದ ಜನಗಳಿಗೆ ತಲುಪಿದರೆ, ನಿಮ್ಮಲ್ಲಿ ಪತ್ರಿಕೆ ಒಂದು ಏನೋ ಮಾಧ್ಯಮದ ಮುಖಾಂತರ ಬಂದರೆ ಜನಗಳಿಗೆ ಏನೋ ಒಂದು 100% ಕರೆಕ್ಟ್ ಇರುತ್ತೆ ಅನ್ನೋ ಒಂದು ಭಾವನೆ ಇದೆ. ಹಾಗಾಗಿ ಒಳ್ಳೆ ವಿಚಾರಗಳನ್ನು ಸಹ ತಾವುಗಳು ಸಹ 12 ವರ್ಷದಿಂದ ಜನಗಳಿಗೆ ಮುಟ್ಟಿಸ್ತಾ ಇದ್ರಿ. ಈ ವರ್ಷವೂ ಸಹ 2 ದಿವಸದ ಒಂದು ಕಾರ್ಯಕ್ರಮವನ್ನು ತಾವುಗಳು ಸಹ ಅತಿ ಹೆಚ್ಚಾಗಿ ಪ್ರಚಾರ ಮುಖಾಂತರ ತಾವುಗಳು ಸಹ ಸಹಕಾರ ಕೊಟ್ಟು ಈ ಒಂದು ಕಾರ್ಯಕ್ರಮಕ್ಕೆ ಕೈ ಜೋಡಿಸ್ಬೇಕಂತೇಳಿ ನನ್ನ ಮಾತನ್ನು ಮುಗಿಸ್ತೇನೆ.
ಇಷ್ಟು ಹೇಳ್ತಾ ನಂದು ಮಾತು.
ಎಂ ಜಗದೀಶ್ ಅವರು ಮಾತಾಡ್ತಾರೆ.
ಎಲ್ಲರಿಗೂ ನಮಸ್ಕಾರ. ಅಧ್ಯಕ್ಷರು ಮತ್ತು ನಮ್ಮ ಕಾರ್ಯಮಂಡಳಿಗೂ ಮತ್ತು ಪತ್ರಕರ್ತರಿಗೂ ಎಲ್ಲರಿಗೂ ನಮಸ್ಕರಿಸ್ತಾ, ಇವತ್ತೇನು ಪತ್ರಕರ್ತರ ಮೀಟಿಂಗ್ ನಮ್ಮ ಅಧ್ಯಕ್ಷ ಕರೆದಿದ್ರು, ಮುಂದಿನ ದಿನಗಳ ಗುರುಪೂರ್ಣಿಮೆಗೋಸ್ಕರ ಏನೇನು ಕಾರ್ಯಕ್ರಮಗಳಂತ ವಿವರಿಸೋಕ್ಕೋಸ್ಕರ ಇದು ಮಾಡಿದ್ದಾರೆ. ಈ ನಿಮ್ಮ ನಾವೇನು ಇಷ್ಟು ಒಂದು ತಿಂಗಳಿಂದ ಕಾರ್ಯಕ್ರಮ ಮಾಡ್ತಿದ್ದೋ, ನಿಮ್ಮ ಪತ್ರಕರ್ತರು ನೀವು ಏನೈತೆ ಅಂದರೆ ಇಡೀ ಸ್ಟೇಟೇ ನೋಡುತ್ತೆ ನಿಮ್ಮದು ನ್ಯೂಸ್ ಇದು ಮಾಡೋದ್ರಿಂದ ಜನಗಳಿಗೆ ಎಲ್ಲ ಥರದ ನ್ಯೂಸು ಹೋಗುತ್ತೆ. ಅದಕ್ಕೋಸ್ಕರ ಅದು ಭಾಳ ವಿಷಯ. ಪ್ರತಿಯೊಬ್ಬರು ಪೇಪರ್ ನಾನು ನೋಡ್ತೀನಿ, ಎಲ್ಲ ಪೇಪರ್ನಲ್ಲೂ ಬರುತ್ತೆ ನ್ಯೂಸು, ಈ ಥರ ಹಿಂಗೆ ಇದೆ ಫಂಕ್ಷನ್ ಎಲ್ಲ ಇದೆ ಅಂತೇಳಿ. ನಮ್ಮ ಅಧ್ಯಕ್ಷರು ಎಲ್ಲ ಏನೇನು ಬೇಕು ಅಂತ ಒಂದು ತಿಂಗಳಿಂದನೂ ಇಲ್ಲಿ ಎಲ್ಲ 5 ಮೀಟಿಂಗ್ ಎಲ್ಲ ಕರೆದು ಎಲ್ಲ ಡೈರೆಕ್ಟ್ರ್ ಎಲ್ಲ ನಮ್ಮ ಕಾರ್ಯಕರ್ತರನ್ನ ಎಲ್ಲರನ್ನ ಕರೆದು ಎಲ್ಲ ಏನೇನು ಸಲಹೆ ಮಾಡ್ಬೇಕು, ಏನೇನು ಥರ ರೂಪುರೇಷೆ ಮಾಡಬೇಕು, ಪ್ರತಿ ಹಳ್ಳಿ ಪ್ರತಿಯೊಂದು ಹಳ್ಳಿಗೂ ನಮ್ಮ ಚಿರು ಹೇಳ್ದಂಗೆ ಪ್ರತಿಯೊಂದು ಹಳ್ಳಿಗೂ ಎಲ್ಲ ಎಷ್ಟು ಪಂಚಾಯತಿ ಇದಾವೆ, ಎಷ್ಟು ಇದೆ ಹೋಬಳಿ ಇದಾವೋ, ಎಷ್ಟು ಹಳ್ಳಿಗಳು ಅಷ್ಟು ಹಳ್ಳಿಗೂ ನಾವು ಒಬ್ಬ ಭಿಕ್ಷಾಟನೆ ಮಾಡ್ಕೊಂಡು ಪ್ರತಿಯೊಂದು ಹಳ್ಳಿಗೂ ವಿಷಯ ತಿಳಿಸಿದ್ವಿ. ಅದರಿಂದಗೋಸ್ಕರ ಪ್ರತಿ ನಮ್ಮ ಟೌನ್ಗಿಂತ ಹಳ್ಳಿ ಜನನೇ ಭಾಳ ಬರ್ತಾರೆ, ಭಕ್ತರು ಭಾಳ, ಸಾಯಿ ಭಕ್ತರು ಭಾಳ ಆಗಿದ್ದಾರೆ ಟೌನ್. ಅದು ಭಕ್ತರಿಂದ ಅವತ್ತೇನಂದ್ರೆ ನಾವು ಒಂದು ಹೋದ ಸತಿನೇ ಮಿಕ್ಕಿದ ದಿವಸ ಬೇರೆ ದಿವಸ ಬಂದಾಗ 30-35 ಸಾವಿರ, ಈ ಸತಿ ಗುರುವಾರ ಬಂದ್ರಿಂದ ಒಂದು 5-10 ಸಾವಿರ ಇನ್ನೂ ಜಾಸ್ತಿ ಆಗುತ್ತೆ. ಆ ಇದಕ್ಕೆ ನಾವು ಪ್ರಿಪೇರ್ ಆಗಿದ್ವಿ. ಯಾಕಂದ್ರೆ ಮುಂದೆ ತೊಂದರೆ ಆಗೋದು, ಪೊಲೀಸ್ ಡಿಪಾರ್ಟ್ಮೆಂಟ್ ಆಯಿತು, ಇನ್ನೊಂದಾಗಲಿ, ಪ್ರತಿಯೊಂದೇ ಆಗಲಿ, ಪ್ರತಿಯೊಂದು ಯಾವುದೇ ಇಲ್ಲಿ 12 ವರ್ಷ ಆದರೂ ಇವತ್ತುವರೆಗೆ ಯಾವುದೇ ಥರ ತೊಂದರೆ ಇಲ್ದಂಗೆ ದೊಡ್ಡ ಒಂದು ನಮ್ಮ ಡಿಸ್ಟಿಕ್ಕಿಗೆ, ಸ್ಟೇಟನ್ನು ಬೇಡ, ನಮ್ಮ ಡಿಸ್ಟಿಕ್ಗೆ ದೊಡ್ಡ ಒಂದು ಹೆಸರು ಮಾಡಿ ಒಳ್ಳೆಯ ಹೆಸರು ತಗೊಂಡು ಯಾವುದೇ ತೊಂದರೆ ಇಲ್ದಂಗೆ, ಯಾವುದೇ ಒಂದು ಇದಿಲ್ದಂಗೆ ನಡ್ಕೊಂಡು ಬರ್ತಾಯಿದೆ. ಸಾಯಿಬಾಬಾ ಇವತ್ತು ಎಲ್ಲರೂ ಕಾಪಾಡ್ಕೊಂಡು ಬಂದಾರೆ. Challakere ಇನ್ನು ಮುಂದಿನ ದಿನಗಳ ರೈತರಿಗಾಯಿತು, ನಮ್ಮ ಇಲ್ಲೇ ಕಾರ್ಯಕರ್ತರು, ನಮ್ಮ ಸಿಬ್ಬಂದಿಗೆ, ನಮ್ಮ ಅಧ್ಯಕ್ಷರಿಗೆ ಎಲ್ಲರಿಗೂ ಮುಂದಿನ ದಿನ ಒಳ್ಳೇದಾಗಲಿ ಅಂತ ಹೇಳಿ ಇದನ್ನು ಇವತ್ತು ಭಾಷಣ.